ಸರ್ ನಮಸ್ತೆ, ನಿಮ್ಮ ಹೆಸರು?
ನಟರಾಜ್ ಅಂತ.
ಸರ್, 22 ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಇದೆ. ಈ ಅಮೃತಗಳಿಗೆ ಬಗ್ಗೆ ಏನು ಹೇಳ್ತೀರಿ ಸರ್?
ಕಾಲ ಕಾಲವಾಗಿ ರಾಜ ಮಹಾರಾಜರ ಕಾಲದಿಂದ, ಪುರಾತನ ಕಾಲದಿಂದ ಎಲ್ಲರೂ ಅವರವರು ಒಂದೊಂದು ಮಾಡ್ತಾ ಇರ್ತಾರೆ. ಹಾಗಾಗಿ ಈಗಿನ ಕಾಲಕ್ಕೆ ತಕ್ಕ ಹಾಗೆ ನಮ್ಮ ಸರ್ಕಾರ ಮತ್ತು ನಮ್ಮ ಪ್ರಧಾನಮಂತ್ರಿಗಳು ಏನೋ ಒಂದು ಟ್ರೈ ಮಾಡಿದ್ದಾರೆ. ಇದು ಒಳ್ಳೆಯ ವಿಷಯ. ಏನಕ್ಕೆ ಅಂತ ಹೇಳಿದ್ರೆ, ಹಿಂದೂಗಳಿಗೆ ಅಂತ ಈ ಭೂಮಿಯಲ್ಲಿರುವಂಥ ಒಂದೇ ಜಾಗ ನಮ್ಮ ಹಿಂದೂಸ್ತಾನ್, ಇಂಡಿಯಾ. ಸೊ ಬೇರೆ ದೇಶದಲ್ಲಿ ಹೋಗಿ ನಾವು ಇದೆಲ್ಲ ಮಾಡೋಕ್ಕಾಗಲ್ವಲ್ಲ. ಸೊ ಇದೊಂದು ನಮ್ಮ ಈ ಒಂದು ಗಳಿಗೆಯಲ್ಲಿ ನಾವು ಹಿಂದುವಾಗಿ ಹುಟ್ಟಿದ್ದೀವಿ. ಸೊ ಅದಕ್ಕೋಸ್ಕರ ಆ ಪದ್ಧತಿಯಲ್ಲಿ ಏನೋ ಒಂದು ನಡ್ಕೊಂಡು ಹೋಗ್ತಾ ಇರ್ತೀವಿ. ಹಾಗಾಗಿ ಒಂದು ರಾಮರಿಗೆ ಒಂದು ದೇವಸ್ಥಾನ ಅನ್ನೋದು ತಪ್ಪೇನಿಲ್ಲ. ಅವ್ರು ಬಾಳಿ ಬದುಕಿರೋದು ಒಂದು ಕಥೆ ಥರ ಎಲ್ಲ ಕೇಳಿದ್ದೀವಿ. ಹಾಗಾಗಿ ನಿಜ ರೂಪದಲ್ಲಿ ಒಂದು ದೇವಸ್ಥಾನ ಅವರು ಕಟ್ತಿದ್ದಾರೆ. ಹಿಂದೆ ಬರುವಂಥ ಪೀಳಿಗೆಗಳಿಗೆ ಒಂದು ಆಧಾರವಾಗಿರುತ್ತೆ. ಒಳ್ಳೆಯ ವಿಷಯ, ತಪ್ಪೇನಿಲ್ವಲ್ಲ. ಬೇರೆ ಏನಾದರೂ ಆತಂಕವಾದಿಗಳಾಗಲಿ, ಬೇರೆ ಏನಾದರೂ ಒಂದು ಕೆಟ್ಟ ವಿಷಯ ಆಗಲಿ, ಅಥವಾ ಮಾಟ ಮಂತ್ರದ ಒಂದು ವಿಷಯ ಆಗಲಿ ಅಂತ ಹೇಳಿದ್ರೆ, ಇದೆಲ್ಲ ಬೇಕಾಗಿಲ್ದಿರಪ್ಪ ಮೂಢನಂಬಿಕೆಗಳು ಅಂತ ಹೇಳ್ಬೋದು. ನಾವು ನಂಬೋದನ್ನು ಅವ್ರು ಮಾಡ್ತಾಯಿದ್ದಾರೆ. ಇವಾಗ ನಮ್ಮ ಹಿರಿಯವರು ಹೇಳಿದ್ದಾರೆ, ನಿಮ್ಮ ತಂದೆ ಹೆಸರು ಗೊತ್ತಾ? ಗೊತ್ತು. ತಾತನ ಹೆಸರು ಗೊತ್ತಾ? ಗೊತ್ತು. ಅವ್ರ ಹೆಸರು, ಅವ್ರ ತಾತನ ಹೆಸರು ಗೊತ್ತು ಅಂತ ಹೇಳಿದ್ವಿ. ಏನಕ್ಕೆಂದರೆ ಹಿರಿಯವರು ಹೇಳಿದ್ದು ನಂಬಿದ್ದೀವಿ. ಹೌದು, ನಮ್ಮ ತಂದೆಯವರು ಹೇಳಿದ್ರು, ಅವ್ರ ತಾತನ ಹೆಸರು ನಂಬಿದ್ವಿ. ಹಾಗೆ ಇವರು ರಾಮ ಒಂದು ದೇವರು ಅಂತ ಹೇಳಿದ್ದಾರೆ. ಹಿಂದೂ ಪದ್ಧತಿ ಪ್ರಕಾರ ನಾವು ಹಿಂದೂ ಆಗಿದ್ದೀವಿ ಇರೋದ್ರಿಂದ ಓಕೆ ಅನಿಸುತ್ತೆ. ಸೊ ಇದೊಂದು ಒಳ್ಳೆಯ ವಿಷಯ. ಯಾಕಂದರೆ ಒಳ್ಳೇದನ್ನು ಮಾಡೋದಕ್ಕೆ ಯಾರು ಬೇಕಾದ್ರೂ ಮುಂದೆ ಬರ್ಬೋದಲ್ಲ. ಅದನ್ನು ನಾವು ಅಟ್ಲೀಸ್ಟು ಮಾಡೋಕ್ಕಾಗದೇ ಇದ್ರೂ ಅಟ್ಲೀಸ್ಟ್ ಅಪ್ರಿಷಿಯೇಟ್ ಮಾಡೋಣ.
ಸರ್, ಸುಮಾರು 500 ವರ್ಷಗಳ ಸ್ಟ್ರಗಲ್ ಈಗ ಫಲ ಸಿಗ್ತಿದೆ, ಏನು ಹೇಳ್ತೀರಿ?
ಪರವಾಗಿಲ್ಲ ಸರ್, 500 ವರ್ಷದಲ್ಲಿ ಇದೊಂದು ಪ್ರಯತ್ನ ದೊಡ್ಡ ವಿಷಯ. ನಾವು ನೀವು ಮಾಡೋಕ್ಕಾಗಲ್ಲ. 500 ವರ್ಷದಲ್ಲಿ ನಿಮ್ಮ ವಂಶಸ್ಥರು ನಮ್ಮ ವಂಶಸ್ಥರು ಅಂತ ಯಾರು ಏನು ಮಾಡಿದ್ದಾರೆ ಏನು ಮಾಡಲಿಲ್ಲ ಅಂತ ಗೊತ್ತಿಲ್ಲ. ಬಟ್ ಈಗ ಒಬ್ಬರು ಟ್ರೈ ಮಾಡಿ ಮಾಡ್ತಾಯಿದಾರೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಾವು ಅವ್ರನ್ನ ಕಾಲೆಳೆಯೋದಕ್ಕಿಂತ ಒಂದು ಅಪ್ರಿಷಿಯೇಟ್ ಮಾಡ್ಬೋದು. ಅಪ್ರಿಷಿಯೇಟ್ ಮಾಡೋದ್ರಲ್ಲಿ ಯಾರೋ ಸಭಾಷ್ಗಿರಿ ಹೇಳೋದು ತಪ್ಪೇನಿಲ್ವಲ್ಲ. ಇವಾಗ ನೀವು ನಾವು ಬಂದ್ಬಿಟ್ಟು ಒಂದು ಗಿಡ ನೆಡಿ, ಒಂದು ಮರ ನೆಡಬೇಕು ಅಂತ ಹೇಳಿದ್ರೆ ತುಂಬ ಕಷ್ಟ ಇದೆ. ಬಟ್ ಹೇಳ್ತೀವಿ ನಟ್ಟರೆ ಒಳ್ಳೆಯದು ಅಂತ. ನಾವು ಯಾವುದೋ ಸ್ಕೂಲ್ ಓದುವಾಗ ಒಂದು ಮರ ನಟ್ಟಿದ್ವಿ, ಈಗ ಗ್ರೌಂಡಲ್ಲಿ ನೋಡೋದು ತುಂಬ ಸಂತೋಷವಾಗಿದೆ. ಅದೇ ಥರ ಬಂದು ಕೆಲವೊಬ್ಬರು 1000 ಮರ ಲಕ್ಷ ಮರ ನೆಡಬೇಕು ಅಂತ ಇರ್ತಾರೆ. ಅಟ್ಲೀಸ್ಟ್ ನಾವು ನಮ್ಮ ಜನ್ಮದಲ್ಲಿ ಒಂದು ಸಣ್ಣ ಒಂದೇ ಒಂದು ಕಲ್ಲಿಟ್ಟು ಪೂಜೆ ಮಾಡೋಕ್ಕಾಗಲ್ಲ ಪಬ್ಲಿಕಲ್ಲಿ ಅನ್ನೋವಾಗ ಒಂದು ವಿಷಯ ಮಾಡಿದ್ದಾರೆ ಅಂತಂದರೆ ಹ್ಯಾಟ್ಸ್ ಆಫ್.
ಸರ್, narendramodiji ಅವರ ಆಡಳಿತದ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಆ್ಯಕ್ಚುಲಿ ಬಂದು ಒಂದೊಂದು ಆಡಳಿತದ ಬಗ್ಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತೊಗೊಂಡು ಹೋಗ್ತಾ ಇರ್ತಾರೆ ಆ್ಯಂಗಲಲ್ಲಿ. ಸೊ ಹಿಸ್ಟ್ರಿಲಿ ಓದಿರೋ ಪ್ರಕಾರ ಒಂದೊಂದು ರಾಜರು ಒಂದೊಂದು ಮಾಡಿದ್ದಾರೆ. ಇವ್ರ ಕಾಲಕ್ಕೆ ಇವರು ಒಂದು ಒಳ್ಳೇದು ಮಾಡಿದ್ದಾರೆ ಅಷ್ಟೇ. ಇವಾಗ ನಮಗೂ ನಿಮಗೇನು ಕೆಟ್ಟದಾಗಿಲ್ವಲ್ಲ.
ಇರ್ಬೋದು. 1000 ಲೀಟ್ರ್ ಹಾಲು ತೊಗೊಂಡ್ರೆ 1 ಲೀಟ್ರ್ ಹಾಲು ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಬಟ್ ಅವ್ರು ಮಾಡಿರುವಂಥ ಪ್ರಯತ್ನದಲ್ಲಿ ಪರವಾಗಿಲ್ಲ, 90% ಒಳ್ಳೇದು ಅಂತ ಹೇಳ್ಬೋದು.
ಒಳ್ಳೆಯದು
10% ಜಾರುತ್ತೆ. ಅದೆಲ್ಲ ನಾವೆಲ್ಲ ಲೆಕ್ಕಕ್ಕೆ ತೊಗೊಳಕ್ಕಾಗಲ್ಲ. ಯಾಕಂದರೆ failure is a stepping stone of success ಅಂತ ಹೇಳ್ತಾರಲ್ವ. ಸೊ ಒಂದೊಂದು ಹೆಜ್ಜೆ ನಾವು ಮುಂದುವರಿತಾ ಹೋಗ್ತಾ ಇರಬೇಕಾಗುತ್ತೆ. ಬಂದವರು ಒಳ್ಳೇದು ಮಾಡ್ತಾಯಿದ್ದಾರೆ, ಆ 10% ಅವ್ರು ಲೆಕ್ಕಕ್ಕೆ ತೊಗೊಳಕ್ಕಾಗಲ್ಲ. ಇವಾಗ ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳುತ್ತಲ್ವ, ಕೆಲವೊಬ್ಬರಿಗೆ ಶಿಕ್ಷೆ ಅನ್ನೋದು ಕೊಡುತ್ತೆ ಅಪರಾಧಿಗಳಿಗೆ, ಕೆಲವೊಂದು ಸಲ ಅದೇ ಅಪರಾಧಿಗಳಿಗೆ ರಕ್ಷೆ ಅಂತ ಕೊಡುತ್ತೆ. ಇದು ಫಸ್ಟ್ ಟೈಮ್ ಮಾಡಿದ್ಯಪ್ಪ, ನೆಕ್ಸ್ಟ್ ಟೈಮ್ ರಿಪೀಟ್ ಮಾಡಬೇಡ ಹೋಗು ಅಂತ ಹೇಳುತ್ತೆ. ಸೊ it's ಸಹಜ, ಬೇಸಿಕ್.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ಶಿವಕುಮಾರ್ ಅಂತ.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ರುದ್ರಪ್ರಕಾಶ್ ಅಂತ.
ಸರ್, 22ಕ್ಕೆ ಜನವರಿ 22ಕ್ಕೆ ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಈ ಅಮೃತ ಕ್ಷಣದ ಬಗ್ಗೆ ಏನು ಹೇಳ್ತೀರಿ ಸರ್?
ತುಂಬ ಸಂತೋಷ ಆಗ್ತಿದೆ, ಹೆಮ್ಮೆ ಇದೆ. ಈ BJP ಸರ್ಕಾರ ಬಂದು ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ತುಂಬ ಸಂತೋಷ, ಕೇಳಿದ್ರೆ ಸಂತೋಷ ಆಗುತ್ತೆ. ಮಾಡ್ತಾಯಿದ್ದಾರಲ್ಲ, ಅವರಿಗೆ ನಾವು ಎನ್ಕರೇಜ್ ಮಾಡಲೇಬೇಕಾ, ನಮ್ಮ ಧರ್ಮ. ಆಮೇಲೆ
ಸರ್ ನೀವೇನು ಹೇಳಿ
ಭಾಳ ಭಾಳ ಖುಷಿ ಇದೆ ಸರ್, ಭಾಳ ಸಂತೋಷ, ಹೆಮ್ಮೆ ಇದೆ. ನಾವು ಹಿಂದೂ, ನಮ್ಮ ರಾಮದ ಇದು ಆಗ್ತಾಯಿದೆ ಅಂತ ಭಾಳ ಖುಷಿ ಆಗ್ತಾಯಿದೆ. ನಾವು ಖುಷಿಯಿಂದ ಹೇಳ್ಕೊಳ್ತೀವಿ. ಇದಕ್ಕೆ ಮೋದಿಯವರಿಗೆ ತುಂಬ thanks ಹೇಳ್ತೀವಿ. ಯಾಕೆಂದರೆ ಅವರು ಬಂದು ಇದನ್ನೆಲ್ಲ ಡೆವಲಪ್ ಮಾಡ್ತಾ ಇರೋದ್ರಿಂದ ನಾವು ಅವ್ರಿಗೆ ತುಂಬ ಚಿರಋಣಿ ಆಗಿದ್ದೀವಿ ನಾವು. ನಮ್ಮ ರಾಮ ಮಂದಿರ ಎಲ್ಲ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಗೆ ಭಾಳ ಹೆಮ್ಮೆಯ ವಿಚಾರ ಇದು, ಖುಷಿ ಆಗ್ತದೆ.
ಸರ್, ಸುಮಾರು 500 ವರ್ಷಗಳ ಸ್ಟ್ರಗಲ್.
ಹೌದೌದು, 500 ವರ್ಷ ಸ್ಟ್ರಗಲ್, ಹೌದು ಹೌದು, ನಿಜ ಸಾಧನೆ ಸರ್ ಇದು.
500 ವರ್ಷ ಸ್ಟ್ರಗಲ್ಲು.
ಮೋದಿಯವ್ರದ್ದು ಅದು ಅಪೂರ್ವ ಸಾಧನೆ ಇದು. ಅದಕ್ಕೆ ಅದ್ರ ಬಗ್ಗೆ ಭಾಳ ಹೆಮ್ಮೆ ಇದೆ, ಖುಷಿ ಇದೆ ನಮಗೆ.
ಸರ್ ನೀವು?
ಇನ್ನು ನಮ್ಮ ಇಂಡಿಯಾದಕ್ಕಿಂತ ಇತರೆ ರಾಷ್ಟ್ರಗಳು, ಔಟ್ ಆಫ್ ಕಂಟ್ರಿಗಳು ತುಂಬ BJPಯನ್ನು ತುಂಬ ಹೊಗಳ್ತಾ ಇದೆ. ಅವ್ರ ಸಹಕಾರ ಇದರಿಂದ BJPಗೆ ಸಪೋರ್ಟು, ಮೋದಿಯವ್ರ ಸಪೋರ್ಟು.
BJP ಅನ್ನೋದಕ್ಕಿಂತ
ಆಮೇಲೆ ನಮ್ಮ ಸಹಕಾರ ಯಾವಾಗಲೂ ನಮ್ದು ಯಾವಾಗಲೂ ಅದೇ ಪಕ್ಷ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇನ್ನೂ ಮುಂದುವರಿಲಿ. ಜನಾಭಿಪ್ರಾಯ ಇಂಪಾರ್ಟೆಂಟು. ಜನಾಭಿಪ್ರಾಯ ಪ್ರಕಾರ BJP ಸ್ವಲ್ಪ ಮುಂದಿದೆ, ಅದು ನಾವೆಲ್ಲ ಎನ್ಕರೇಜ್ ಮಾಡ್ತೀವಿ. ಆಮೇಲೆ ನಾವು ಹಿಂದೆ ಒಂದು ವರ್ಷದ ಹಿಂದೆ ಅಯೋಧ್ಯೆಗೆ ಹೋಗಿದ್ವಿ. ಆಗಿನ ಪರಿಸ್ಥಿತಿಯಲ್ಲಿ ಎಲ್ಲ ಆಗಿನ ಕರ್ನಾಟಕದಿಂದ ಕಲ್ಲುಗಳು, ಆಮೇಲೆ ಇದು ನೇಪಾಳದಿಂದ ಕಲ್ಲುಗಳು ಬಂದು ನೋಡಿ ತೋರಿಸಿದ್ರು. ಈಗ ಅದನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಚಿತ್ರನೂ ಮೂಡಿ ಬಂದಿದೆ, ತುಂಬ ನೋಡಿದರೆ ತುಂಬ ಸಂತೋಷ ಆಗ್ತಿದೆ.
ಸರ್, 1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆಯಿತು.
ಹಾಂ,
ಅದಾದ ನಂತರ 2019ರಲ್ಲಿ ರಾಮ ಜನ್ಮಭೂಮಿಗೆ ಸುಪ್ರೀಂ ಕೋರ್ಟಿನ ತೀರ್ಪು ಬಂತು ದೇವಸ್ಥಾನ ಕಟ್ಟಲಿಕ್ಕೆ. ಅದಾದ ನಂತರ 2020ರಲ್ಲಿ ಮೊದಲನೇ ಕಲ್ಲು ಅಂದರೆ ಶಿಲಾನ್ಯಾಸ ಆಯಿತು. ಅದಾದ ನಂತರ 2024 ಈಗ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. 2026 ಆಗುವಾಗ ಕಂಪ್ಲೀಟ್ ಆಗ್ತದೆ ಅಂತ ಹೇಳಿ ನ್ಯೂಸ್ ಇದೆ. ಸರ್, ನೀವು ಒಂದು ವರ್ಷದ ಹಿಂದೆ ಹೋದ್ರಿ ಅಂತ ಹೇಳಿದ್ರಿ. ಆಗ ಹೋಗುವಾಗ ಈಗ ಅಲ್ಲಿ ಬರುವಂಥ ಫೋಟೋಗಳನ್ನು ನೋಡುವಾಗ ಇಷ್ಟು ಬೇಗ ಕೆಲಸ ಆಯಿತು ಅಂತ ಆಗ್ತದೆ ಸರ್?
ನಿಜವಾಗ್ಲೂ ಅಚ್ಚರಿ ಆಗ್ತದೆ, ತುಂಬ ಸಂತೋಷ ಆಗ್ತದೆ. ಇಷ್ಟು ಬೇಗ ಫಾಸ್ಟ್ ಕೆಲಸ ಮಾಡಿದಾರಲ್ಲ, ನಿಜ ಗ್ರೇಟ್. ಅವರು ಆ ಮೋದಿನೇ ದೇವರು ಅಂತ ನಾವು ತಿಳ್ಕೊಬೇಕು ಅಷ್ಟೇ. ಇನ್ನೇನು ಹೇಳಕ್ಕೆ ಬೋರ್ಡೇ ಬರಲ್ಲ ಅವ್ರ ಬಗ್ಗೆ ಹೇಳಬೇಕಾದ್ರೆ.
ಅಷ್ಟೇ ಸರ್.
ಸರ್, ನೀವು ಹೋಗುವಾಗ ಅಲ್ಲಿಯ ಚಿತ್ರಣ ಎಲ್ಲ ಹೇಗಿತ್ತು?
ಚಿತ್ರಣ ಇಲ್ಲ, ಏನೂ ಇರಲಿಲ್ಲ. ನೆಲಪಾಯ ಎಲ್ಲ ಹಳೆ ತೆಗಿತಾಯಿದ್ರು, ಕಲ್ಲೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಹಾಕಿದರು. ನಮಗೇನು ಅವಾಗ ಒಳಗಡೆ ಬಿಡ್ತಿರಲಿಲ್ಲ. ಒಂದೊಂದು ಇಂಚಿಗೂ ಪೊಲೀಸು ಬಿಗಿ ಬಂದೋಬಸ್ತಿತ್ತು, ನೋಡೋಕ್ಕಾಗಲಿಲ್ಲ. ಅಲ್ಲಲ್ಲೇ ಪೊಲೀಸ್ ಮುಖಾಂತರ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಬಂದ್ವಿ. ಈಗಿನ ಚಿತ್ರ ನೋಡಿದರೆ ಭಯಂಕರವಾಗಿ ಆಶ್ಚರ್ಯ ಆಗ್ತಾಯಿದೆ.
ಸರ್, ಈಗ ರೆಡಿಯಾಗಿರುವಂಥ ಅಯೋಧ್ಯೆ, ಲತಾ ಮಂಗೇಶ್ಕರ್ ಸರ್ಕಲ್ ಆಗಿರ್ಬೋದು, ಇಡೀ ದೀಪಾಲಂಕಾರದಿಂದ ಕಂಗೊಳಿಸ್ತಿರುವ ರೋಡ್ಗಳಾಗಿರ್ಬೋದು, ಪೈಂಟ್ಗಳಾಗಿರ್ಬೋದು, ಇದರ ಬಗ್ಗೆ ಎಲ್ಲ ಏನು ಹೇಳ್ತೀರಿ ಸರ್?
ನಿನ್ನೆ ನೋಡಿದೆ ವಿಡಿಯೋ, ಯೂಟ್ಯೂಬಲ್ಲಿ ವಿಡಿಯೋ ನೋಡಿದೆ. ಅದ್ರ ಬಗ್ಗೆ ಇದು ಊರು ಜನವೇ ಎಲ್ಲ ತುಂಬ ಹೊಗಳಿ ಹೊಗಳಿ ಇಡ್ತಾಯಿದ್ದಾರೆ. ಆ ಅಲಂಕಾರ ನೋಡೋದಂತೂ ಭವ್ಯ ಪರಂಪರೆ, ಅದು ತುಂಬ ಸಂತೋಷ ಆಗ್ತಿದೆ ಸರ್.
ಸರ್, ನೀವೇನು ಹೇಳ್ತೀರಿ?
ಹೌದೌದು, ನಾವು ಪಕ್ಷ ಅನ್ನೋದಕ್ಕಿಂತ ಇಂಪಾರ್ಟೆಂಟು modiji ಸಂಕಲ್ಪ ಇದೆಯಲ್ಲ, ಆ ಸಂಕಲ್ಪ ಮಾಡಿ ಇದನ್ನು ಪೂರ್ತಿ ಈಗ ಪೂರ್ಣಗೊಳಿಸಿದಾರಲ್ಲ, ಅದು ಭಾಳ ಹೆಮ್ಮೆ ಅನಿಸುತ್ತೆ, ಭಾಳ ಗ್ರೇಟ್ ಅನಿಸುತ್ತೆ. modi ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವ್ರಿಗೆ.
ಸರ್, 70 ವರ್ಷಗಳ congress ಆಡಳಿತ, 9 ವರ್ಷಗಳ BJP ಆಡಳಿತ ಕಂಪೇರ್ ಮಾಡೋದಾದರೆ ಸರ್,
ಇಲ್ಲ ಬಿಡಿ, ನಾವು ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ. ಅದು ಒಂದು ಹಳೇ ಇದದು. ಬಟ್ ಈಗ ಇವ್ರದ್ದು ಏನಿದೆಯಲ್ಲ, modiji ಅವ್ರದ್ದು ಒಂದು ಆಡಳಿತ ಭಾಳ ನಮಗೆ ಭಾಳ ಖುಷಿ ಕೊಟ್ಟಿದೆ, ಸಂತೋಷ ಕೊಟ್ಟಿದೆ.
ಅವರ ಅಭಿವೃದ್ಧಿ ಕಾರ್ಯದ ಬಗ್ಗೆ ಏನು ಹೇಳ್ತೀರಿ?
ಭಾಳ ಅದೇ ಹೇಳ್ತೀನಲ್ಲ, ಭಾಳ ಖುಷಿಯಾಗಿದೆ ಅವ್ರ ಅಭಿವೃದ್ಧಿ ಕಾರ್ಯದ ಬಗ್ಗೆ ಭಾಳ ಖುಷಿ ಇದೆ ನಮಗೆ.
ಮತ್ತೊಮ್ಮೆ narendramodi ಅಂತಲೇ ಹೇಳ್ತೀರಿ?
ಹೌದು, ಮತ್ತೊಮ್ಮೆ narendramodi. ಹೌದು, ಜೈ ಜೈ narendramodi.
ಖಂಡಿತ 100ಕ್ಕೆ 200% ಅವರೇ ಬರ್ತಾರೆ.
ಅವರೇ ಬರ್ತಾರೆ.
ಅವ್ರ ಬಗ್ಗೆ ಏನು ಡೌಟೇ ಇಲ್ಲ. ಇನ್ನೂ ಕೆಲವು ಹಿತಶತ್ರುಗಳು ಇದ್ದೇ ಇರ್ತಾರಲ್ವ, ಮಾಡ್ತಾ ಇರ್ತಾರೆ, ಮಾಡಲಿ. ಅವ್ರು ಮಾಡೋದು ಮಾಡಿ ನಾವು ನೋಡ್ಕೊಳ್ತಾ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ. ಅವ್ರು ಮಾಡೋದು ಮಾಡ್ತಾ ಇರಲಿ, ಹಿಂದೆ ನಾವು ಪ್ರಯತ್ನ ನಾವು ಮಾಡೋಣ, ಬಿಡಬಾರ್ದಷ್ಟೆ.
ಸರ್, ಕೆಲವರು ಹೇಳ್ತಿದ್ರು ರಾಮ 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 ಅಂತೇಳಿ ರಾಮ ಮಂದಿರ ಆಯಿತು, ರಾಮರಾಜ್ಯ ಯಾವಾಗ ಅಂತೇಳಿ.
ಆಗ್ತಿದೆಯಲ್ಲ ಈಗ 22nd ರಾಮರಾಜ್ಯನೇ,
ಅಲ್ಲ, ರಾಮರಾಜ್ಯ ಆಗ್ತಾ ಇದೆ, ಇದು ರಾಮರಾಜ್ಯನೇ ಇದು ಆ್ಯಕ್ಚುಲಿ.
ರಾಮರಾಜ್ಯ ಆಗೋಗಿದೆ ಅಲ್ಲ.
ಈಗ ರಾಮರಾಜ್ಯ ಇನ್ನೂ ಆಗಬೇಕಿಲ್ಲ, ರಾಮರಾಜ್ಯ ಆಗಿದೆ. ರಾಮ ರಾಮ ಅಂತ ರಾಮರಾಜ್ಯನೇ ಆಗಿದೆ ಈಗ. ಹೌದು, ಇನ್ನು ರಾಮರಾಜ್ಯನೇ.
ಇನ್ನು ರಾಮರಾಜ್ಯ ಅಂತಲೇ ಹೇಳ್ತೀರಿ.
ಹೌದು.
ನಿಜ ಕಾಶಿಗೆ ಹೋಗಿದ್ವಿ. ಕಾಶಿಗಲ್ಲೂ ತುಂಬ ನಾವು ಹಿಂದೆ ತುಂಬ ಎಷ್ಟು ವರ್ಷದಿಂದ ನೋಡೋದಕ್ಕೂ ಈಗಿನ ಕಾಶಿಗೂ ನೋಡೋದಕ್ಕೂ ತುಂಬ ಅಜಗಜಾಂತರ. ನಿಜವಾಗ್ಲೂ ದೇವ್ರು ಚೆನ್ನಾಗಿ ಇನ್ನೂ ಚೆನ್ನಾಗಿ 100 ವರ್ಷ ಬಾಳಲಪ್ಪ ಪುಣ್ಯಾತ್ಮ ಅಷ್ಟೆ.
ಸರ್, ರಾಮ ಮಂದಿರ ಆಯಿತು, ಇನ್ನು ಮಥುರಾ ಮತ್ತು ಕಾಶಿ ಅದೇ ಯಾವಾಗ ಸರ್?
ಅದ್ರ ಬಗ್ಗೆ ಐಡಿಯಾ ಇಲ್ಲ, ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಮಾಡ್ತಾರೆ, ದೇವ್ರ ಶಕ್ತಿ ಕೊಡಲಿ ಅಷ್ಟೆ.
ಇಲ್ಲ, ಮಥುರಾ ಕಾಶಿ ಬಗ್ಗೆನೂ ನಂಗೆ ಭಾಳ ಹೆಮ್ಮೆ. ಕಾಶಿ ಆಗಲಿ ತುಂಬ ಎಲ್ಲ ಇಂಪ್ರೂವ್ ಮಾಡಿದಾರಲ್ಲ, ಗಂಗಾ ಎಲ್ಲ ಕ್ಲೀನ್
ಕಾರಿಡಾರ್.
ಕಾರಿಡಾರ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿದ್ದಾರೆ.
ಮಾಡಿದ್ರು, ಕಾರಿಡಾರೆಲ್ಲ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಭಾಳ ಹೆಮ್ಮೆ ಇದೆ. ಹೌದು.
ಸರ್ ನಮಸ್ತೆ, ನಿಮ್ಮ ಹೆಸರು?
ಚೌಧರಿ ಅಂತ.
ಜನವರಿ 22ರಂದು ಅಯೋಧ್ಯೆಯಲ್ಲಿ, ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಈ ಅಮೃತಗಳಿಗೆ ಬಗ್ಗೆ ಏನು ಹೇಳ್ತೀರಿ sir?
Each and every Indian has to feel proud after a long time, after 500 years of fight. Finally, we just starting the almost golden moments for each and every Hindu, actually, to be frank.
Till today we were listening all the time, it is happening, it is happening. But today almost it is in front of our eyes. Everything is happening. We feel very much proud actually. In India, actually, everything is happening in a positive mode. Whichever you feel it won't happen, now this is Modi period is in Modi period it is happening. Every impossible thing is happening now. So on 22nd, everybody should light the Rama Jyoti evening. This is what my feeling.
Narendra modiji ಆಡಳಿತದ ಬಗ್ಗೆ ಏನು ಹೇಳ್ತೀರಿ sir?
Yes, from long period everybody was saying India is Vishwaguru. For namesake they used to say, but today it is not for a namesake. It is really Vishwaguru. It is becoming.
Sir, 70 ವರ್ಷದ congress ಆಡಳಿತ, 9 ವರ್ಷದ BJP ಆಡಳಿತ ಕಂಪೇರ್ ಮಾಡೋದಾದರೆ ಸರ್?
ಆಡಳಿತ ಅಂದರೆ it is not for public sake. Really how to rule the country, how to benefit the people of India. Now we are seeing each and every India people should feel the moments. Yes, now everybody we can feel that yes, we are Indians. Proudly we can say. Till yesterday we were like slaves, but today I can proudly say that yes, I am an Indian.
Narendra modiji ಆಡಳಿತದಿಂದಾಗಿ, ಯೋಗಿ ಆದಿತ್ಯನಾಥ್ ಅವರ ಸರ್ಕಾರದಿಂದಾಗಿ ಅಯೋಧ್ಯೆಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ.
Golden moments. Yes, ಆಡಳಿತ ಹೇಗೆ ಮಾಡಬೇಕು ಅಂತಂದರೆ ಇದನ್ನು ತೋರಿಸಿ ಹೀಗೆ ಮಾಡ್ಬೋದು, ಹೀಗೂ ಮಾಡ್ಬೋದಾ ಅಂತ ಒಂದು ಕ್ವಶನ್ ಬರುತ್ತೆ ಪ್ರತಿಯೊಬ್ಬರಿಗೂ. ಆ ರೀತಿ ಮಾಡ್ತಾ ಇದ್ದಾರೆ. ಡೆವಲಪ್ಮೆಂಟ್ ಉತ್ತರ ಪ್ರದೇಶದಲ್ಲಿ ನಡೀತಾ ಇರೋ ಪ್ರತಿಯೊಂದೂ ನಮಗೆ ಕೇಳ್ತಾ ಇದ್ರೇ ಒಂಥರ ಹೆಮ್ಮೆ ಆಗ್ತಾ ಇದೆ. ಇಷ್ಟು ದಿನ ಎಲ್ಲ ರೌಡಿ ರಾಜ್ಯ ನಡೀತಾ ಇತ್ತು. ಇವತ್ತೊಂದು ದಿವಸ ಪ್ರಪಂಚದಲ್ಲಿ ನಡೀತಾ ಇರೋದಾಗಲಿ, ಇಲ್ಲಿ ನಡೀತಾ ಇರೋದಾಗಲಿ ಒಂಥರ yes, all these time what we were seeing ruling, nothing. Today we are seeing the ruling and we are just like becoming a Vishwaguru. Yes,
Sir, Rama ಮಂದಿರ ರಾಮ ಮಂದಿರ ಅಂತೇಳಿ ರಾಮ ಮಂದಿರ ಆಯಿತು, ರಾಮರಾಜ್ಯ ಯಾವಾಗ ಅಂತ ಕೇಳ್ತಿದ್ದಾರೆ, ಏನು ಹೇಳ್ತೀರಿ sir?
already we are in Ramaraja period. As soon as we BJP got into power, they've already started ruling India and world.
So there is no doubt about that Rama period is already happening.
Sir, ನಿಮ್ಮ ಹೆಸರು?
ವಿಜಯ್ ಕುಮಾರ್ ಅಂತ.
ಸರ್, ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಈ ಅಮೃತ ಗಳಿಗೆ ಬಗ್ಗೆ ಏನು ಹೇಳ್ತೀರಿ ಸರ್?
ನಮ್ಗೆ ಹೋಗಕ್ಕೆ ಇಷ್ಟ, ಬಟ್ ನಮ್ಗೆ ಹೋಗ್ಲಿಕ್ಕೆ ಆಗಲ್ಲ because we have some other problem. We have to go to Chennai at the time, and that exact day we have to be there in Chennai. So we won't be able to go. Otherwise maybe would have gone. We have already gone to Ayodhya. ನೋಡಿದ್ದೀವಿ, ಅದೆಲ್ಲ ನೋಡಿದ್ದೀವಿ. ನಾನು ಇವರು ಇಬ್ಬರು ಹೋಗಿದ್ವಿ, ಹೋಗಿ ನೋಡ್ಕೊಂಡು ಬಂದಿದ್ದೀವಿ. We are very happy that things are going on well. And only thing is ಇನ್ನು 2 years ಆಗುತ್ತೆ ಅಂತ ಹೇಳಿದ್ರು ರೆಡಿ ಆಗೋದಕ್ಕೆ.
2026.
That's one thing sad.
Sir, ನೀವು ಅಯೋಧ್ಯೆಗೆ ಹೋಗಬೇಕಾದ್ರೆ ಅಲ್ಲಿಯ ಚಿತ್ರಣ ಹೇಗಿತ್ತು ಸರ್?
But what ಅಲ್ಲಿ ತುಂಬ ಚೆನ್ನಾಗಿತ್ತು ನಮಗೆ. We spent 2 days there something ಅದಕ್ಕೆ Ayodhya. So we like the whole place very much, and we know Modi is going to do a very nice thing.
ಕೆಲವೇ ವರ್ಷಗಳಲ್ಲಿ ಇಷ್ಟು ಬೇಗ ರಾಮ ಮಂದಿರ ಆದದ್ದು ಅಂತ ಹೇಳಿದರೆ ನಂಬ್ತೀರಾ ಸರ್?
ಇಲ್ಲ, ನಾವು ಆ್ಯಕ್ಚುಲಿ ಅಲ್ಲಿ ಹೋದಾಗ ನಮಗೆ ಇಷ್ಟು ಆಗತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, because everything was all maybe quarter finished something. It just about year back we went there. So anyway, it's marvelous thing, very good. Thank you.
Madam, ನೀವೇನು ಹೇಳ್ತೀರಿ?
It's going on well and I'm very happy. I am a great bhakta of Vishnu and something is progressing. Ram's thing means is really great.
ನೀವು ಲಾಸ್ಟ್ ಟೈಮ್ ಹೋಗುವಾಗ ಅಲ್ಲಿಯ ಕೆಲಸವೆಲ್ಲ ಹೇಗಿತ್ತು ಮೇಡಮ್?
ಅದು ಚೆನ್ನಾಗಿತ್ತು.
ಅಂದರೆ ಇಷ್ಟು ಬೇಗ ಆಗ್ತದೆ ಅಂತ ಅನ್ಕೊಂಡಿದ್ದೆ
I did not expect. It's really very good.
Sir ನಮಸ್ತೆ, ನಿಮ್ಮ ಹೆಸರು?
KC Chennakeshava.
Sir, ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಈ ಅಮೃತ ಕ್ಷಣದ ಬಗ್ಗೆ ಏನು ಹೇಳ್ತೀರಿ ಸರ್?
ತುಂಬ ಒಳ್ಳೆಯದು. ಸುಮಾರು 400-500 ವರ್ಷದಿಂದ ಇತಿಹಾಸದಲ್ಲಿ ಯಾರೂ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದಾರೆ. ಇವಾಗ ಹಿಂದೂ ಜನ್ಮಭೂಮಿ ಅನ್ನೋಕ್ಕೆ ಒಂದು ಉದಾಹರಣೆ ಅಂದರೆ ಶ್ರೀರಾಮ ಆದರ್ಶ ಪುರುಷ ಅಂತ ಒಂದು ದೇವಸ್ಥಾನನ ಇಷ್ಟೊಂದು ಡಿಸ್ಟ್ರಿಬ್ಯೂಟ್ ಆಗಿ ಮಾಡಿ ಇವಾಗ ಹಾಕ್ತಾ ಇದ್ದಾನೆ ಅಂದರೆ ನಮ್ಮ ಹಿಂದೂಗಳಿಗೆ ಒಂದು ಮಹಾ ಖುಷಿ. ಮುಂದೆ ಇನ್ನೂ ದೊಡ್ಡ ದೊಡ್ಡ ದೇವಸ್ಥಾನಗಳು ಈ ದೇಶದಲ್ಲಿ ಆಗಬೇಕು ಅಂತ ನಮ್ಮ ಭಾವನೆ. ಬಟ್ ಈ ಶ್ರೀರಾಮ ಮಂದಿರ ಉದ್ಘಾಟನೆ ದಿವಸ ಇಡೀ ದೇಶ ಒಂದು ಒಳ್ಳೆಯ ಒಂದು ಉತ್ಸವ ರೀತಿಯಲ್ಲಿ ಮಾಡಬೇಕು ಅಂತ ಹಿಂದೂಗಳ ಆಶಯ.
ಸರ್, ರಾಮ ಮಂದಿರ ಆಗ್ತಾ ಬಂತು, ಇನ್ನು ಮಥುರ ಮತ್ತು ಕಾಶಿ ಆಗಬೇಕಲ್ಲ ಸರ್?
ಖಂಡಿತ ಆಗುತ್ತೆ. ಇದು ಒಂದು ಆಗಿದೆ ಅಂದಮೇಲೆ ಅದು ಹಾಗೇ ಆಗುತ್ತೆ. ಎಲ್ಲ ರೀತಿ ವ್ಯವಸ್ಥೆ ಆಗ್ತದೆ. ಎಲ್ಲ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಸ್ವಲ್ಪ ತಡ ಆಗ್ತದೆ. ಪುರಾತನ ಕಾಲದಲ್ಲಿ ಹಿಂದೂಗಳ ದೇವಸ್ಥಾನವೆಲ್ಲ ಈ ಹಿಂದೆ ಈ ಒಡೆದಾಕಿ ಪಡೆದಾಕಿ ಇವಾಗ ಯಾವಾಗ ಸಂಸ್ಥಾನಗಳು ಯಾವ ಮೊಘಲರು ಪಗಲರು ಬಂದಿದ್ದರು, ಹಾಗಾಗಿ ಅವೆಲ್ಲ ಆಗಿದೆ ಅಷ್ಟೇ. ಪುರಾತನ 900 ಸಾವಿರಾರು ವರ್ಷಗಳ ಇತಿಹಾಸ ಹಿಂದುತ್ವ ಹಿಂದೂ ದೇಶಕ್ಕಿದೆ. ಇದೊಂದೇ ಹಿಂದೂ ದೇಶ ಇರೋದು. ಇರ್ಬೋದು ಮುಸ್ಲಿಮನ್ ಇರ್ಬೋದು, ಬೇರೆ ಏನಾದ್ರು ಜನಾಂಗಗಳಿರ್ಬೋದು, ಆದರೆ ಅವರು ಹೊಂದಾಣಿಕೆ ಮುಖಾಂತರ ಈ ಏನು 80% ಹಿಂದೂಗಳಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ಬೇಕು, ಅವ್ರಿಗೂ ಒಳ್ಳೆಯದಾಗುತ್ತೆ.
ಸರ್, ನೀವು ರಾಮಲಲ್ಲರನ್ನು ಹೇಗೆ ಸ್ವಾಗತಿಸ್ತೀರಿ ಸರ್?
ಸರ್, ಭಕ್ತಿ ಪೂರ್ವಕವಾಗಿ ಸ್ವಾಗತಿಸ್ತೀವಿ. ನಮಗೆ ಈ ದೇಶದಲ್ಲಿ ಹಿಂದುತ್ವ ಇರತಕ್ಕಂಥ ದೇಶ ಅದು ಒಂದೇ ದೊಡ್ಡದೊಂದು ದೇವಸ್ಥಾನ, ಒಂದು ನಮಗೆ ಟೂರಿಸಂ ಪ್ಲೇಸ್ಗಿಂತ ಭಕ್ತಿ ಪ್ರಧಾನವಾದ ಒಂದು ಪ್ರದೇಶ ಆಗಬೇಕಂತ ಭಾವನೆ.
हाँ, मुझे बहुत अच्छा लगा, वो होना ही चाहिए। narendramodi ने बहुत अच्छा किया है, हम सब उनके साथ है। narendramodi जो करते वो इंडिया के लिए, भारत के लिए करते हैं और हम सब उनके साथ हैं, हमें बहुत पसंद है।
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.